ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ ಅದ್ರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ ಇನ್ಕಮ್ ಏನು ಬರ್ತಿಲ್ವಾ ಹೊರ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆ ಹಾಗಾದ್ರೆ ಚಿಂತೆ ಬಿಟ್ಬಿಡಿ ರಿಯಲ್ ಎಸ್ಟೇಟ್ ಗೆ ಬನ್ನಿ ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ವರ್ಷ ತಿರುವು ಕೊಡುತ್ತೆ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿ ಎಸ್ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸ್ಕೂರು ಮಾನ್ವಿ ಹಟ್ಟಿ ಕವಿತಾಳ ಹಾಗೂ ಶಹಪುರ ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ ಅಧ್ಯಕ್ಷರಾಗಿ ಬಾಬಾಜಾನಿ ಉಪಾಧ್ಯಕ್ಷರಾಗಿ ಫರೀದಾ ಬೇಗಂ ಆಯ್ಕೆಯಾದರು ಸದಸ್ಯರಾಗಿ ಯೂಸುಫ್ ಮಹಮ್ಮದ್ ರಫೀ ಚೋಟು ಸಾಬ್ ಅಮೀನ್ ಚೌಧ್ರಿ ಸಿರಾಜ್ ಖಾನ್ ಆಯಶಾ ಬೇಗಂ ಹಸೀನಾ ನಾಮನಿರ್ದೇಶನ ಸದಸ್ಯರಾಗಿ ಮೌಲಾನಾ ಸಾಬ್ ಆಯ್ಕೆಯಾಗಿದ್ದರು ಮುಖ್ಯ ಗುರುಗಳಾದ ಖಾಜಾ ಹುಸೇನ್ ಪಠಾಣ್ ಬಸಲಿಂಗಪ್ಪ ಹನುಮಂತಪ್ಪ ಹೊಸಮನಿ ಶ್ರೀಮತಿ ಸುಮಂಗಲ ದೇವಿ ಶ್ರೀಮತಿ ಕೌಸರ್ ಬಾನು ಮತ್ತು ಶಾಲಾ ಸಿಬ್ಬಂದಿಯವರು ಉಪಸ್ಥಿತರಿದ್ದರು